ಭಾರತ ಅಂದ್ರೆ ಏನು ಇದ್ರ ಕಿಮ್ಮತ್ ಅಂದ್ರೆ ಏನು ಗೊತ್ತಾಗ್ಬೇಕು ಅವ್ನು ಅವ ಟ್ರಂಪಣ್ಣ ಏನೇನು ನಾಟಕ ಮಾಡಕ್ಕೆ ಹತ್ತೆ ನಿಮ್ಗೆಲ್ಲ ಗೊತ್ತೈತಿ ಟ್ರಂಪು ಕಾಕಾಗಿ ಉತ್ತರ ಕೊಡುವಂತ ಸಂದರ್ಭ ಬಂದೈತಿ ನೀವೆಲ್ಲರೂ ಕೂಡಿ ಅವನು ಇವತ್ತಿನಿಂದನ ಕುಡಿಯೋದು ಬಂದ್ ಮಾಡ್ರ ಅಂದ್ರ ಆ ಮುಂಡೆ ಮಾತು ಬುದ್ಧಿ ಬರ್ತೈತಿ ಕಳೆದ ಹದಿನೈದು ದಿವಸ ತಿಂಗಳಾತು ಅವ ಟ್ರಂಪಣ್ಣ ಏನೇನು ನಾಟಕ ಮಾಡಕ್ ಹತ್ತೆ ನಿಮ್ಗೆಲ್ಲ ಗೊತ್ತೈತಿ ಐವತ್ ಪರ್ಸೆಂಟ್ ಟ್ಯಾರಿಫು ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫು ಟ್ರಂಪಣ್ಣ ಏನೇನೋ ಮಾಡಕ್ ಹತ್ತೆ ಅವ ಟ್ರಂಪು ಕಾಕಾಗಿ ಉತ್ತರ ಕೊಡುವಂತ ಸಂದರ್ಭ ಬಂದೈತೆ ನೀವೆಲ್ಲರೂ ಕೂಡಿ ಅವನು ಕೆಲವೊಂದು ಕಂಪನಿ ನಮ್ಮ ದೇಶದಾಗ ಅದಾವೆ ಅದರ ಮ್ಯಾಗೆ ಆಕ್ಷನ್ ಮಾಡುವಂತ ಅಧಿಕಾರ ನಿಮ್ಮೆಲ್ಲರ ಕೈಯಾಗೈತಿ ಏನೇನಪ್ಪ ಅವ ಟ್ರಂಪ್ ಒಂದು ಕಂಪನಿ ಇಲ್ಲಿ ಭಾರತದೊಳಗೆ ಅಮೇರಿಕಾದ ಕಂಪ್ನಿ ಯಾವುದು ಅಂದ್ರೆ ಕಾಲ್ಗೇಟು ಈಗೇನು ನೀವು ಮನೆ ಕಾಲ್ಗೆಟ್ ತಂದಿರಿ ಅದು ಕೊನೆಯದು ಇನ್ನು ಮುಂದೆ ಎಂದೂ ತರಬಾರ್ದು ಅದನ್ನ ಅಂದ್ರೆ ಅವ್ ಗೊತ್ತಾಗ್ತೈತಿ ಪ್ರತಿ ದಿವಸ ಎಷ್ಟು ಕೋಟಿ ರೂಪಾಯಿ ಮುಳಿಗಿತ್ ನಂದು ಅನ್ನೋದು ಅವ್ನು ಗೊತ್ತಾಗ್ಬೇಕು ಈಗೇನು ತಂದಿರಿ ಇದೇ ಕೊನೆಯದು ಮತ್ ಯಾವ್ದು ನಿಮಗೆ ಟೂತ್ಪೇಸ್ಟ್ ಬೇಕಾಗಿತ್ತು ಅಂದ್ರೆ ಭಾರತೀಯ ಕಂಪನಿ ಅದಾವೆ ತಗೋರಿ ನೀವು ಇರ್ಲಿಕ್ಕೆ ಅಂದ್ರೆ ಇಂಥವು ತಗೋರಿ ಎರಡನೇದ್ದು ಪೆಪ್ಸಿ ಮತ್ತು ಕೋಕೋಕೋಲಾ ಏನದಪ್ಪು ಇಂಥವು ಏನು ಅಮೇರಿಕಾದ ಕಂಪನಿ ಇಲ್ಲಿ ಊರು ಊರೊಳಗೆ ಮಾರಾಟ ಮಾಡಕತ್ತವು ಅವನು ಇವತ್ತಿನಿಂದನ ಕುಡಿಯೋದು ಬಂದ್ ಮಾಡ್ರ ಅಂದ್ರೆ ಆ ಮುಂಡೆ ಮಾತ್ರ ಬುದ್ಧಿ ಬರ್ತತಿ ಮೂರನೇದ್ದು ಈ ಆನ್ಲೈನ್ ಖರೀದಿ ಏನ್ ಮಾಡ್ತಿರಲ್ಲ ನೀವು ಅಮೆಝಾನು ಅಮವೆ ನಿಮಗೆ ಬೇಕಾದ ಸಾಮಾನುಗಳನ್ನೆಲ್ಲ ಖರೀದಿ ಮಾಡ್ತೀರಪ್ಪ ಮತ್ತೆ ಊರಾನ ಅಂಗಡಿಯವ್ರ ಕಡೆ ಗಣಪತಿ ಪಟ್ಟಿ ಕೇಳಕ್ಕೆ ಹೋಗ್ತೀವ್ರಿ ಪಟ್ಟಿ ಕೊಡಾಕ ಊರನ ಅಂಗಡಿ ಅವ ಸಾಮಾನು ತೊಗೊಳಕೆ ಆನ್ಲೈನ್ಗೆ ಹೆಂಗು ಅಂದ್ರೆ ರೊಕ್ಕ ತೊಗೊಂಡವ್ರು ಅಮೇರಿಕಾಕ್ ಹೋಗೋರು ಊರಾಗಿದ್ದು ಶೆಟ್ಟಿ ಪಟ್ಟಿ ಕೊಡ್ಕೋತ ಕುಂತರವ ನಿಮಗೆ ಹಂಗಲ್ಲ ಅದು ಅವೆಲ್ಲ ಟೈಟನ್ ಗಡಿಯಾರ ಐತಲ್ಲ ಕಟ್ಟಿರ ಇದೆ ಕೊನೆ ಕೊನೆಯದು ಇನ್ನು ಮುಂದೆ ಹೊಸದೆಂದು ತರಬಾರ್ದು ಅದನ್ನು ನೆಸ್ಲೆ ಅಂತಕ್ಕಂಥ ಚಾಕ್ಲೇಟ್ಸು ಮತ್ತು ಕ್ಯಾಡ್ಬರೀಸ್ ಮತ್ತು ನೀರಿನ ಬಾಟಲ್ಸ್ ಇವೆಲ್ಲ ಅಮೇರಿಕಾದ ಕಂಪನಿ ಅದಾವು ಇವೆಲ್ಲವುಗಳ ಖರೀದಿಯನ್ನು ತಾವೆಲ್ಲರೂ ನಿಲ್ಲಿಸಬೇಕು ಇವತ್ತಿನಿಂದನ ನೂರ ನಲ್ವತ್ತು ಕೋಟಿ ಮಂದಿ ಯುವಕರು ನಿಲ್ಲಿಸಿದೀವಿ ಅಂತಂದ್ರ ಪ್ರತಿ ದಿವಸ ಸಾವಿರಾರು ಕೋಟಿ ರೂಪಾಯಿ ಅವಾಗ ಹಾನಿ ಆಗಕು ಅಂದ್ರೆ ಕಣ್ಣು ತೆಗಿತಾನ ನಾವು ಭಾರತ ಅಂದ್ರೆ ಏನು ಇದ್ರ ಕಿಮ್ಮತ್ತು ಅಂದ್ರೆ ಏನು ಗೊತ್ತಾಗ್ಬೇಕು ಅದಕ್ಕೆ ಈ ಈ ನನಗೆ ಈಗ ನೆನಪಾತ ಮಾಡೋದು ಗಣಪತಿನ ಯಾಕೆ ಬಳಸ್ಕೋಬೇಕಂತ ಇದ್ರ ಇದ್ರ ಸಲುವಾಗಿ ಅವನು ಎಲ್ಲ ಮ್ಯಾಗ್ಡೋನಲ್ಲು ಈ ಹೈವೇ ಇವು ಇರ್ತಾವಲ್ಲ ಶಗಣಿ ಇನ್ನು ಕೆ ಎಫ್ ಸಿ ಕೆಂಟೆಟಿಕ್ ಫ್ರೈ ಚಿಕನ್ ನಿಮಗೆಲ್ಲ ಗೊತ್ತದವು ರೊಟ್ಟಿ ಕೊಟ್ಕೊಂಡು ಹೋಗು ಬಂದೈತಿ ಡಾಬಾಕ ಸಾಧ ಬಂದೈತ ನಮ್ಮ ಕಡೆ ಹೋಗೋದು ಬಂದ್ ಮಾಡ್ರವ ಎಲ್ಲ ಹಾಳು ಈಗ ಎಂಟು ದಿವಸ ಆತು ಯಾರು ಹೋಗಲ್ರ ಕಡೆ ಆ ಕಂಪನಿ ಮಾಲಕರು ಓಡ್ ಹೋಗಿ ಟ್ರಂಪ್ನ ಹತ್ರ ನಿಂದಿರಬೇಕು ಈ ಟ್ಯಾರಿಫ್ ಇನ್ ತಕೋರ್ ಇರ್ಲಿಕ್ಕಂದ್ರೆ ನಾವು ಸತ್ ಹೊಕ್ಕಿವಂತ ಅಡಿದಾಸ್ ಅಂತಕ್ಕಂಥ ಬಟ್ಟಿ ಕಂಪನಿ ಐತೆ ಅವ್ರದ ಅಡಿದಾಸ್ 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 ಕಂಪನಿ ಬಟ್ಟೆ ಖರೀದಿ ಮಾಡೋದನ್ನು ಬಂದ್ ಮಾಡಿ ಬಿಡ್ಬೇಕೆಲ್ಲರೂ ಅಂದ್ರನ ಅವ್ರ ಕಣ್ಣು ತೆಗೀದು ಭಾರತ ಅಂದ್ರೆ ಏನು ಅನ್ನೋದು ಅವ್ರಿಗೆ ಗೊತ್ತಾಗಬೇಕು ತೋರಿಸ್ಬೇಕು ಒಂದು ಕೈ ಎಲ್ಲರೂ